ನಮಸ್ಕಾರ, ನಾನು ನಿಮ್ಮ lucky Likesh Yash. ಗೈಸ್, ಈ ಸೋಷಿಯಲ್ ಮೀಡಿಯಾದಲ್ಲಿ ಈ Ghibli ಎಫೆಕ್ಟು ತುಂಬ ವೈರಲ್ ಆಗ್ತಾ ಇದೆ. ತುಂಬ ಜನ ಅವರ ಒಂದು ಫೋಟೋಸ್ಗಳನ್ನ ಈ Ghibli ಎಫೆಕ್ಟಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದರಲ್ಲೆಲ್ಲ ಅಪ್ಲೋಡು ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಒಂದು ಡಿಸ್ಅಡ್ವಾಂಟೇಜು ಕೂಡ ಇವಾಗ ಹೊರಗಡೆಗೆ ಬಂದಿದೆ. ಓಕೆ, ಸೊ ಇದರಿಂದ ನಿಮಗೆ ಪ್ರಾಬ್ಲಮ್ಮು ಕೂಡ ಆಗ್ಬೋದು. ಏನು ಪ್ರಾಬ್ಲಮ್ ಆಗುತ್ತೆ, ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅನ್ನೋದನ್ನ ಸೊ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನೀವು ಪೂರ್ತಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಈ Ghibli ಎಫೆಕ್ಟ್ನ ಮಾಡ್ತಾ ಇದ್ದೀರಾ, ಸೊ ವಿಡಿಯೋನ ಪೂರ್ತಿ ನೋಡಿ. ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ನೋಡಿ ಗೈಸ್, ನಾನು ನಿನ್ನೆ ತಾನೇ ವೀಡಿಯೋ ಮಾಡಿದ್ದೀನಿ Ghibli ಎಫೆಕ್ಟ್ಸ್ನ ನಿಮ್ಮ ಒಂದು ಫೋಟೋಸ್ಗಳಿಗೆ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ವೀಡಿಯೋ ಹಾಕಿದ್ದೀನಿ. ನೀವು ನನ್ನ ಚಾನಲನ್ನು ನೋಡ್ಬೋದು. ಬಟ್ ಇವತ್ತು ನಾನು ನಿಮಗೆ ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಪ್ರಾಬ್ಲಮ್ ಏನಿದೆ ಇದು ಎಲ್ರಿಗೂ ಕೂಡ ಆಗಲ್ಲ, ಕೆಲವ್ರಿಗೆ ಮಾತ್ರ ಆಗುತ್ತೆ. ಯಾಕೆ ಕೆಲವ್ರಿಗಾಗುತ್ತೆ ಅನ್ನೋದನ್ನ ಇವಾಗ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ನಾವು ಏನು ಫೋಟೋ ಅಪ್ಲೋಡ್ ಮಾಡ್ತೀವಿ ಎಡಿಟ್ ಮಾಡೋದಕ್ಕೆ, ಸೊ ಆ ಒಂದು ಫೋಟೋ ಅಪ್ಲೋಡ್ ಮಾಡಿದ್ಮೇಲೆ ಆ ಒಂದು ಡೇಟಾ ಆ ಕಂಪ್ನಿಯವ್ರ ಹತ್ರ ಇರುತ್ತೆ, ಆಯಿತಾ? ಆ ಕಂಪ್ನಿಯವರು ಅದನ್ನು ಫ್ಯೂಚರಲ್ಲಿ ಮುಂದೊಂದು ದಿನ ಅದನ್ನು ಮಿಸ್ಯೂಸ್ ಮಾಡ್ಕೋಬೋದು, ಎಲ್ಲಿಗಾದರೂ ಆ ಒಂದು ಇಮೇಜಸ್ಗಳನ್ನ ಯೂಸ್ ಮಾಡ್ಕೋಬೋದು, ಗ್ಯಾರಂಟಿ ಇಲ್ಲ. ಓಕೆ, ಯಾಕೆಂತಂದರೆ ನಾವು ಆ ಒಂದು ಎಡಿಟ್ ಮಾಡಬೇಕಾದ್ರೆ ನಾವು ಪರ್ಮಿಷನ್ ಕೊಡ್ತೀವಿ. ಈಗ ನೀವು ನನ್ನ ಕೇಳ್ಬೋದು, ಹಾಗಾದರೆ ಈಗ ಎಲ್ಲ ಫೋಟೋಸ್ಗಳು ಅಪ್ಲೋಡ್ ಮಾಡಿರ್ತೀವಲ್ಲ, ಅವರೆಲ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತಾ ಅಂತಂದರೆ ಇಲ್ಲ. ನೋಡಿ, ತುಂಬ ಜನ ಇಲ್ಲಿ ಬುದ್ಧಿವಂತರಿದ್ದಾರೆ. ಕೆಲವರು ಏನಂತಂದರೆ ಅವರ ಒಂದು ಫೋಟೋಸ್ಗಳು ಮಾತ್ರ ಅಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಇನ್ನು ಕೆಲವ್ರು ಏನಂತಂದರೆ ಈಗ ಹುಡುಗಿರ್ ಫೋಟೋಸ್ಗಳನ್ನ, ಕೆಲವು ಹುಡುಗಿರ್ ಫೋಟೋಸ್ಗಳು, ಹುಡುಗಿರ್ಗಳ ಜೊತೆ ತಗೊಂಡಿರೋ ಫೋಟೋಸ್ಗಳು, ಸಮ್ ಪ್ರೈವೇಟ್ ಫೋಟೋಸ್ಗಳನ್ನ ಅದರಲ್ಲಿ ಅಪ್ಲೋಡ್ ಮಾಡಿಬಿಡ್ತಾರೆ. ಆ ಒಂದು ಡೇಟಾ ಅವ್ರ ಹತ್ರ ಸೇವ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಎಡಿಟ್ ಮಾಡೋದು ತಪ್ಪಲ್ಲ. ನಾನು ವೀಡಿಯೋ ಮಾಡಿದ್ದೀನಿ, ನೀವು ಎಡಿಟ್ ಮಾಡ್ಕೊಂಡು ಮಾಡಿ, ಟ್ರೆಂಡಿಂಗಲ್ಲಿದೆ ಅಂತ. ಬಟ್ ನೀವು ಯಾವ ಫೋಟೋ ಅಲ್ಲಿ ಅಪ್ಲೋಡ್ ಮಾಡ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮುಂದೊಂದು ದಿನ ನಿಮ್ಮ ಒಂದು ಫೋಟೋಸ್ಗಳು ಯಾವಾಗ ಬೇಕಾದರೂ ಕೂಡ ಮಿಸ್ಯೂಸ್ ಆಗ್ಬೋದು. ಅದಕ್ಕೋಸ್ಕರ ಅಲ್ಲಿ ನೀವು ಎಡಿಟ್ ಮಾಡಿ, ಬಟ್ ಪ್ರೈವೇಟ್ ಫೋಟೋಸ್ಗಳನ್ನ ನೀವು ಅಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ ಗೈಸ್. ಎಲ್ಲವೂ ಕೂಡ ಸೇವ್ ಆಗುತ್ತೆ, ಆಯಿತಾ? ನಾವು ಪರ್ಮಿಷನ್ನ ಕೊಟ್ಟಿರ್ತೀವಿ. ಸೊ ಅದಕ್ಕೋಸ್ಕರ ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡಿದ್ದು, ತುಂಬ ಜನ Ghibli ಎಫೆಕ್ಟ್ ಅಂತ ಮಾಡ್ತಾಯಿದ್ದೀರಾ, ಬಟ್ ಕೆಲವು ಪ್ರೈವೇಟ್ ಫೋಟೋಸ್ಗಳನ್ನೆಲ್ಲ ಅಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀರಾ, ಅದನ್ನು ಮಾಡೋಕ್ಕೋಗ್ಬೇಡಿ, ಇಷ್ಟೇ. ಓಕೆ, ಸೊ ಇದರಿಂದ ಬಚಾವ್ ಆಗ್ಬೋದು. ಓಕೆ, ಏನೂ ಕೂಡ ಪ್ರಾಬ್ಲಮ್ ಆಗಲ್ಲ. ಸೊ ಆದಷ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಆ ಥರ ಎಡಿಟ್ ಮಾಡ್ತಾ ಇರೋರಿಗೆ ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಮಾಡ್ಕೊಳ್ಳಿ. ನೀವು ಕೂಡ Ghibli ಎಫೆಕ್ಟ್ ಮಾಡಬೇಕು ಅಂತಂದರೆ ವೀಡಿಯೋ ಇವಾಗ ಸ್ಕ್ರೀನ್ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ನೋಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.